ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸಿದ್ದರಾಮಯ್ಯನವರ ಅಹಂಕಾರದ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಮೊದಲೇ ಪಾಕಿಸ್ತಾನದಲ್ಲಿ ಮಿಂಚು ಮೆರೆತರು ಸಿದ್ದರಾಮಯ್ಯನವರು. ಪಾಕಿಸ್ತಾನದ ವಿರುದ್ಧ ಯುದ್ಧ ಬೇಡ ಅನ್ನೋ ಸ್ಟೇಟ್ಮೆಂಟ್ ಮೂಲಕ ಕಾಂಟ್ರವರ್ಸಿ ದೇಶದ ತುಂಬ, ಬರೀ ರಾಜ್ಯದಲ್ಲ ದೇಶದ ತುಂಬ ಅದೇ ವಿಚಾರ ಸದ್ದು ಮಾಡ್ತು. ಅದರ ಬೆನ್ನಲ್ಲೇ ಸಿದ್ದರಾಮಯ್ಯನವರ ವಿಡಿಯೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಏನು ಸಿದ್ದರಾಮಯ್ಯನವರೇ, ಮುಖ್ಯಮಂತ್ರಿಯಾಗಿ ಎರಡನೇ ಅವಧಿಯಲ್ಲಿದ್ದೀರಾ, ನಿಮ್ಗೆ ಎಷ್ಟು ಘನತೆ, ಗೌರವ, ಆ ಅನುಭವ ಎಲ್ಲ ಇರುತ್ತೆ ಅಲ್ವಾ? ಈಗ ರಾಜಕೀಯದ ಇಳಿ ವಯಸ್ಸಿನಲ್ಲಿರುವಂಥ ನೀವು ಇಂಥ ವರ್ತನೆ ತೋರಿದ್ರೆ ಯಾರು ಕೇಳೋಣ ನಾವು? ಸಿದ್ದರಾಮಯ್ಯನವರ ವಿಡಿಯೋ, ಅವರ ಕ್ಯಾಬಿನೆಟ್ ಮಿನಿಸ್ಟರ್ಸ್ ಮಾತುಗಳು ಈಗ ರಾಷ್ಟ್ರವ್ಯಾಪಿ ಕಾಂಟ್ರವರ್ಸಿಗೆ ಕಾರಣ ಆಗ್ತಾ ಇರೋದು. ಪಾಕಿಸ್ತಾನಕ್ಕೆ ನೀರು ನಿಲ್ಲಿಸಿದ್ರೆ ಅದಕ್ಕೂ ಕೂಡ ಬೇಜಾರ ನಿಮಗೆ? ಕೆಲವು ನಾಯಕರು ಅಂಥ ನಿಲುವನ್ನ ಹೊಂದಿದ್ದಾರೆ ಅನ್ನೋದು ಮಾತ್ರ ಅಚ್ಚರಿಯ ಬೆಳವಣಿಗೆ. ಮಾಹಿತಿನ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸಿದ್ದರಾಮಯ್ಯನವರು ಬೆಳಗಾವಿಯಲ್ಲಿ ಸ್ಪೀಚ್ ಮಾಡ್ತಿರ್ತಾರೆ. ಪಾಕಿಸ್ತಾನಕ್ಕೆ ಹೋಗಿ ಅನ್ನುವಂಥ ಘೋಷಣೆ ಮೊಳಗತ್ತೆ. ಬಿಜೆಪಿ ಅವರು ಬಂದಲ್ಲಿ ಕಪ್ಪು ಬಾವುಟ ತೋರಿಸಿದ್ರು ಅನ್ನುವಂಥ ಆಕ್ರೋಶ ಸಿದ್ದರಾಮಯ್ಯನವ್ರ ಮುಖದಲ್ಲಿ ಹಾಗೆ ಬೆಂಕಿ ಬೆಂಕಿ ಉಂಡೆ ಥರ ಹೊರಗೆ ಬರುತ್ತೆ. ಹೆಂಗೆ ಬಿಟ್ರಿ ನೀವು ಬಿಜೆಪಿ ಅವ್ರನ್ನ, ಈ ಊರ್ನೆಲ್ಲ ಹೆಂಗೆ ಒಳಗಡೆ ಬಿಟ್ರಿ ಅಂತ. ಸರಿ, ರಾಜಕೀಯ ಕೆಸರಚಾಟ ನಡೀತಾ ಇದೆ, ಆಯಿತು ಹೋಯ್ತು, ಆ್ಯಕ್ಷನ್ ತಗೊಳ್ಳಿ ಅಂದಿದ್ರೆ ಆಗಿತ್ತಪ್ಪ. ಸಿ ಎಮ್ಮು ಅವ್ರು ಆ ರೀತಿ ನಡ್ಕೊಂಡಿದ್ದಾರೆ, ಆ್ಯಕ್ಷನ್ ತಗೊಳ್ಳಿ ಅಂತ. ಆದರೆ ಸಿದ್ದರಾಮಯ್ಯನವ್ರು ಏನು ಮಾಡಿದ್ರು? ಎಸ್ ಪಿಯನ್ನ ಸ್ಟೇಜ್ ಮೇಲೆ ಕರೆದು ಹಿಗ್ಗ ಮುಗ್ಗ ಬೈತೀರ ನೀವು, ಬಾಯಿಗೆ ಬಂದಂಗೆ ಅಧಿಕಾರಿಗಳು, ವಿದ್ಯಾವಂತರು, ಅವ್ರಿಗೆ ಗೌರವ ಇಲ್ಲ, ಏನೂ ಇಲ್ಲ, ಅವ್ರು ನಿಮ್ಮ ಮನೆಯ ನಾಯಿಗಿಂತ ಕಡೆನ ಕೈ ಎತ್ತಕ್ಕೆ ಹೋಗ್ತಾರೆ ಸಿದ್ದರಾಮಯ್ಯನವ್ರು. ಆ ವಿಡಿಯೋ ನೋಡಿದ್ರೆ ಗೊತ್ತಾಗತ್ತೆ ನಿಮಗೆ, ತೆಗೆದು ಬಾರಿಸ್ಬಿಡ್ತೀನಿ ಅನ್ನೋ ರೀತಿ ಕೈ ಎತ್ತಕ್ಕೆ ಹೋಗ್ತಾರಲ್ಲ ಅವ್ರೇನು ಅಧಿಕಾರಿ, ಅವ್ರಿಗೂ ಬೆಲೆ ಇಲ್ವಾ? ಮೊನ್ನೆ ಅಷ್ಟೇ ಒಬ್ರು ಡಿ ಸಿ ವಿರುದ್ಧ ಇಂಥದ್ದೇ ವರ್ತನೆಯಿಂದ ಸಿಕ್ಕಾಪಟ್ಟೆ ಟ್ರೋಲ್ ಆಗಿದ್ರು ಸಿದ್ದರಾಮಯ್ಯನವರು. ಏನ್ ಮುಖ್ಯಮಂತ್ರಿಗಳು ಈ ರೀತಿ ವರ್ತಿಸ್ಬಿಟ್ರೆ ಅವ್ರಿಗೇನು ಬೆಲೆ ಇಲ್ವಾ?
ಏ ಬರ ಹೇಳಿ, ಯಾವನವನು ಎಸ್ ಪಿ? ಏನ್ ಮಾಡ್ತಾ ಇದ್ದೀರಿ ನೀವು?
ಭ್ರಷ್ಟ ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ.
ಬೇಕಾಗಲ್ಲ ನಿಮ್ಗೆ. ಬಿಜೆಪಿ ಕಳಿಸು ಆಚೆ ಹಿಡಿದು ಒಳಗೆ.
ಬೋಲೋ ಭಾರತ್ ಮಾತಾ ಕಿ ಜೈ.
ಈಗ ನೋಡಿದ್ರೆ ಈ ರೀತಿ ಪೊಲೀಸ್ ಅಧಿಕಾರಿಯ ವಿರುದ್ಧ ಕೈ ಎತ್ತಕ್ಕೆ ಹೋಗಿ ಆಕ್ರೋಶಕ್ಕೆ ಗುರಿಯಾಗಿದ್ದಾರೆ. ಬಿಜೆಪಿಯವರು ಮುಗಿಬಿದ್ದಿದ್ದಾರೆ, ಎಲ್ಲೆಡೆ ಆಕ್ರೋಶ ಕೇಳಿ ಬರ್ತಾ ಇದೆ. ಇಂಥ ವರ್ತನೆಯನ್ನು ನಾವು ಕರ್ನಾಟಕದಲ್ಲಿ ಹಿಂದೆಂದೂ ನೋಡಿರ್ಲಿಲ್ಲ ಅಂತ. ಬಿಹಾರದಲ್ಲಿ ನಡೆಯುತ್ತೆ ಇತ್ತೀಚೆಗೂ ಅಷ್ಟೇ, ರಾಜಕಾರಣ ದೊಡ್ಡ ದೊಡ್ಡವ್ರ ಮಕ್ಕಳೆಲ್ಲ ಹೋಲಿಲಿ ಪೊಲೀಸರನ್ನ ಚಾಕು ಪಿಸ್ತೂಲ್ ಹಿಡ್ಕೊಂಡು ಕುಣಿಸ್ತಾರೆ, ಹೋಲಿ ಡ್ಯಾನ್ಸ್ ಮಾಡಿ ಅಂತ ಅಲ್ಲಿ ಕುಣಿಸಿ ಮಜಾ ತಗೊಳ್ಳೋದೆಲ್ಲ ನಡೆಯುತ್ತೆ. ಕೈ ಎತ್ತೋದು, ಹೊಡೆಯೋದು, ಪೊಲೀಸರನ್ನ ಚಪ್ಪಲಿಗಿಂತ ಕೀಳಾಗಿ ನೋಡೋದು, ಇದೆಲ್ಲ ಯಾವ ರಾಜ್ಯದಲ್ಲಿ ನಡೀತಾ ಇದ್ದಿದ್ದು?
ಈಗೆಲ್ಲೂ ನಡೆಯಲ್ಲ ಅದು ಹೆಚ್ಚಿನ ಪ್ರಮಾಣದಲ್ಲಿ. ನಮ್ಮ ರಾಜ್ಯದಲ್ಲಿ ಈ ರೀತಿ ದರ್ಪ ದೌರ್ಜನ್ಯ ಅಂದ್ರೆ ಸರಿನಾ ಇದು ಅನ್ನುವಂಥ ಆಕ್ರೋಶ ಎದ್ದಿದೆ. ಬಿಜೆಪಿ ಅವರು ಮುಗಿಬೀಳ್ತಾ ಇದ್ದಾರೆ ಸಿದ್ದರಾಮಯ್ಯನವರ ವಿರುದ್ಧ, ಅವರ ವರ್ತನೆ ವಿರುದ್ಧ. ಒಂದ್ ಕಡೆ ಸ್ಟೇಟ್ಮೆಂಟ್ಗೆ ಡ್ಯಾಮೇಜ್ ಕಂಟ್ರೋಲ್ ಪ್ರಯತ್ನ ಮಾಡಿದ್ರು, ಕೃಷ್ಣ ಯುದ್ಧದ ಅವಶ್ಯಕತೆ ಇಲ್ಲ ಅಂದೆ, ಯುದ್ಧನೇ ಬೇಡ ಅಂದಿಲ್ಲ ಅಂತ ಅವ್ರು ಸಮಜಾಯಿಷಿ ಕೊಟ್ರು. R B Timmapur ಅವರು ಧರ್ಮ ಜಾತಿ ಕೇಳ್ಕೊಂಡು ಹೊಡಿತಾರ ಭಯೋತ್ಪಾದಕರು ಅಂತ ಹೇಳಿದ್ದು. ಇವ್ರು ಹೋಗಿದ್ರ ಅಲ್ಲಿ ಜಮ್ಮು ಕಾಶ್ಮೀರ Pahalgam ಏನಾಯ್ತು, ಆ ಹೆಣ್ಮಕ್ಳ ಕಣ್ಣೀರ್ ನೋಡಿದಾರ ಅವರು? ಕರಳು ಕಿತ್ತು ಬರೋ ತರ ಆಕ್ರಂದನ ನೋಡ್ತಾ ಇದೀವಿ ನಾವು ಏನು ಅಂತ. ಇವ್ರು ಇಲ್ಲೇ ಕುತ್ಕೊಂಡು ಇನ್ವೆಸ್ಟಿಗೇಷನ್ ರಿಪೋರ್ಟ್ ಕೊಟ್ಬಿಟ್ರು ತಿಮ್ಮಾಪುರ್ ಅವರು. ಧರ್ಮ ಕೇಳ್ಕೊಂಡು ಹೊಡೆದ್ರ ಏನು, ಯಾರು ಬರ್ತಾರೆ ಹಂಗೆಲ್ಲ ಮಾಡಕ್ಕೆ ಅಂತ. ಈ ಕಡೆ ಇವತ್ತು santosh lad ಅವ್ರ ವಿರುದ್ಧ ಆಕ್ರೋಶ ಭುಗಿಲೆದ್ದಿದೆ. ಯಾಕಂದ್ರೆ ಎಲ್ಲ ಸುಳ್ಳು ಸುಳ್ಳು ತೋರಿಸ್ತಿದ್ದಾರೆ. ನೀರ್ ಬಿಟ್ರು ಅಂತ ಒಂದ್ ಕಡೆ ಯಾವ್ದೋ ಕೆರೆ ತೋರಿಸ್ತಾರೆ, ನೀರ್ ಬಂದ್ ಮಾಡಿದ್ರು ಅಂತ ಒಂದ್ ಕೆರೆ ತೋರಿಸ್ತಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಹಿಯಾಗಿರೋ ಒಪ್ಪಂದ ಹಂಗೆ ಕ್ಯಾನ್ಸಲ್ ಮಾಡ್ಬಿಡಕ್ಕಾಗತ್ತಾ? ಸುಮ್ಮನೆ ಮೀಡಿಯಾದಲ್ಲಿ ಬೇಕಾದಂಗೆ ಸುದ್ದಿ ಮಾಡಿಸ್ಕೊಳ್ತಿದ್ದಾರೆ ಬಿಟ್ರೆ ಇನ್ನೇನೂ ಆಗ್ತಿಲ್ಲ. ಜನರ ಕಣ್ಣಿಗೆ ಮಣ್ಣೆರ್ತಿದ್ದಾರೆ. ಅದನ್ನ ಹೆಂಗ್ ಕ್ಯಾನ್ಸಲ್ ಮಾಡೋಕ್ಕೆ ಸಾಧ್ಯ ಇದೆ? ಕ್ಯಾನ್ಸಲ್ ಮಾಡೋಕೆ ಸಾಧ್ಯ ಇಲ್ಲ ಅಂತಿದ್ದಾರೆ ಅವರು. ಇದು ಬರೀ ಟಿವಿಲಿ ಸುದ್ದಿ ಆಗ್ತಿರೋದಲ್ಲ, ಜಲಶಕ್ತಿ ಆ ಏನು ಇಲಾಖೆ ಕ್ಲಾರಿಟಿ ಕೊಟ್ಟಿದೆ ಯಾವ ರೀತಿ ನಾವು ನೀರು ಅವ್ರಿಗೆ ಸ್ಟಾಪ್ ಮಾಡಬಹುದು. ವಿಯೆನ್ನಾ ಕನ್ವೆನ್ಷನ್ ಬಗ್ಗೆ santosh lad ಅವರು ತಿಳ್ಕೊಂಡಿರ್ಬೋದು. ಅಂತಾರಾಷ್ಟ್ರೀಯ ಈ ಸರ್ಕಮ್ಸ್ಟೆನ್ಸಸ್ ಅಲ್ಲಿ ಬದಲಾವಣೆ ಆದಾಗ, ಬಹಳ ದೊಡ್ಡ ಮಟ್ಟದ ಮೂಲಭೂತ ಬದಲಾವಣೆ ಆದಾಗ ಚೇಂಜ್ ಮಾಡೋಕೆ ಅವಕಾಶ ಇದೆ. ಅದನ್ನೇ ವರ್ಲ್ಡ್ ಬ್ಯಾಂಕ್ ಮುಂದೆ ಇಟ್ಟಿರೋದು. ಭಾರತ ಭಯೋತ್ಪಾದಕತೆ ನಮಗೆ ಯಾವ ರೀತಿ ಎಕನಾಮಿಕಲಿ ಮತ್ತು ಬೇರೆ ಬೇರೆ ಸ್ವರೂಪದಲ್ಲಿ ನಷ್ಟ ಮಾಡಿದೆ, ಸೊ ಸರ್ಕಮ್ಸ್ಟಾನ್ಸಸ್ ಚೇಂಜ್ ಆಗಿದೆ ಅನ್ನೋ ಆಧಾರದಲ್ಲಿ ನಾವು ಕಾನೂನು ಫೈಟ್ ಖಂಡಿತ ಮಾಡ್ಬೋದು ಮತ್ತು ನಮ್ಗೆ ಆ ಅವಕಾಶ ಇದೆ ಅಂತ ಎಕ್ಸ್ಪರ್ಟ್ಗಳು ಹೇಳ್ತಿದ್ದಾರೆ. ಆ ಆಯೋಗದಲ್ಲಿ ಕೆಲಸ ಮಾಡಿದವರು ಕೂಡ ಹೇಳ್ತಾ ಇದ್ದಾರೆ, ಖಂಡಿತ ನಾವು ಮೇಲ್ಭಾಗದಲ್ಲಿರೋದ್ರಿಂದ ನಮಗೆ ಬೇಕಾದಷ್ಟು ಆಪ್ಷನ್ಸ್ ಇವೆ ಅನ್ನೋದನ್ನ. ಇಷ್ಟೆಲ್ಲ ಆದಮೇಲೂ ಪಾಕಿಸ್ತಾನದಲ್ಲಿ ಆ ಭಾಗದಲ್ಲಿ ಹೈ ಅಲರ್ಟ್ ಘೋಷಣೆಯಾಗಿ ತುಂಬ ಹರಿತಿರುವಂಥ ಪ್ರವಾಹದ ಪರಿಸ್ಥಿತಿ ನೋಡಿದ ಮೇಲೂ ಕೂಡ ಇದು ಫೇಕ್ ಅನ್ನೋ ರೀತಿಯಲ್ಲಿ santosh lad ಅವರು ಹೇಳ್ತಿದ್ದಾರೆ. ಸೊ ಕೇಂದ್ರ ಸರ್ಕಾರ ಒಂದು ದೊಡ್ಡ ನಿರ್ಧಾರ ತಗೊಂಡಿದೆ. ಆರು ವರ್ಷಗಳಲ್ಲಿ ಇದೆಯಾ ಸಾರಿ ಆರು ದಶಕಗಳಲ್ಲಿ ಇದನ್ನು ಯಾರೂ ಟಚ್ ಮಾಡಿರಲಿಲ್ಲ. ಇದು ಐತಿಹಾಸಿಕ ಪ್ರಮಾದ ಅಂತಾನೆ ಕರೆಯಲ್ಪಡುತ್ತೆ. ನಮಗೆ ಕಡಿಮೆ ನೀರು ಇಪ್ಪತ್ತು ಪರ್ಸೆಂಟ್, ಅವ್ರಿಗೆ ಎಂಬತ್ತು ಪರ್ಸೆಂಟು. ಈಗ ಸಿಕ್ಕಿದ್ದೇ ಚಾನ್ಸು, ಇಲ್ಲೇ ಪೆಟ್ಟು ಕೊಟ್ಟು ಮುಂದಿನ ದಿನಗಳಲ್ಲಿ ನಾವು ಡ್ಯಾಮ್ ಕಟ್ಕೊಳ್ಳೋದಿಕ್ಕೋ ನೀರನ್ನು ನಮ್ಮ ಬಳಿಯ ಉಳಿಸ್ಕೊಳ್ಳೋದಿಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಇದು ಒಂದು ಅವಕಾಶ ಸಿಕ್ಕಂಗಾಗುತ್ತೆ. ಬರೀ ಮಾಸ್ಟರ್ ಸ್ಟ್ರೋಕ್ ಪಾಕಿಸ್ತಾನಕ್ಕೆ ಅಂತ ಅಲ್ಲ, ನಮಗೆ ಪ್ರಯೋಜನ, ನಮ್ಮ ರೈತರಿಗೆ ಅನುಕೂಲ ಆಗುತ್ತೆ, ಈ ಐತಿಹಾಸಿಕ ಪ್ರಮಾದವನ್ನು ಸರಿ ಮಾಡ್ದಂಗಾಗತ್ತೆ ಅನ್ನುವಂಥ ಎಕ್ಸ್ಪರ್ಟ್ಸ್ ಒಪಿನಿಯನ್ಗೆ ಯಾರೂ ಬೆಲೆ ಕೊಡ್ತಿಲ್ಲ. ಇಲ್ಲಿ santosh lad ಅವರು ಅಲ್ಲೇ ನೀರಿಲ್ವಾ ಪಾಕಿಸ್ತಾನದಲ್ಲಿ, ಅವ್ರು ನೀರು ನಿಲ್ಲಿಸಿದ್ರೆ ಅವ್ರು ಮಾಡ್ಕೋತಾರೆ, ನೀರು ಕುಡಿಬಾರ್ದು ಅವರು ಅನ್ನೋ ರೀತಿಯಲ್ಲಿ ಅವರ ಮಾತುಗಳು.
ಬೇಕೆಂದ್ರೆ ಮಿಲಿಟರಿಗೆ ಹೋಗ್ಲಿಕ್ಕೆ ಇನ್ಸಿಡೆಂಟ್ ಆದ್ಮೇಲೆ ಫೈರ್ ಸೌಂಡ್ ಆದ ತಕ್ಷಣ ಸೆಕ್ಯೂರಿಟಿ ಇಲ್ಲಿಂದ ಅಲ್ಲಿ ಹೋಗ್ಲಿಕ್ಕೆ ಎರಡು ತಾಸು ಬೇಕಾಗಿದೆ.
ಅದಾಯ್ತು, ಸೆಕ್ಯೂರಿಟಿ ಲ್ಯಾಪ್ಸ್ ಆಯ್ತು, ಅದು ಒಂದೇ ಪ್ರಶ್ನೆ, ಅದ್ರ ಬಗ್ಗೆ ಚ- ಚರ್ಚೆ ಮಾಡೋಣ. ಬಟ್ ರೀಚ್ ಔಟ್ ಆಗ್ಲಿಕ್ಕೆ ಟೂ ಅವರ್ಸ್ ಬೇಕಾಗಿದೆ. ಇದ್ರ ಬಗ್ಗೆ ಯಾರು ಚರ್ಚೆನೆ ಮಾಡ್ತಿಲ್ಲ. To reach out from that incident two hours ಬೇಕೇನ್ರಿ? ಅಲ್ಲೇ ಏರ್ ಫೋರ್ಸ್ ಇದೆ, ಅಲ್ಲೇ ನೇವಿ ಬೇಸ್ ಇದೆ, ಅಲ್ಲೇ ನಮ್ದು ಏರ್ಪೋರ್ಟ್ ಬೇ ನಮ್ದು ಪೋರ್ಟ್ ಯಾವುದು ಏರ್ ಫೋರ್ಸ್ ಅಲ್ಲೇ ಇದೆ. ಒಂದು ನಿಮಿಷದ ಕೆಲಸ ಹೆಲಿಕಾಪ್ಟರ್ನಲ್ಲಿ ಹೋಗ್ಲಿಕ್ಕೆ. It is not even by aerial distance ಹೋದ್ರೆ ಎರಡೇ ನಿಮಿಷ ಬೇಕು. ಏರಿಯಲ್ ಡಿಸ್ಟೆನ್ಸ್ ಹೋದ್ರೆ ಹೆಲಿಕಾಪ್ಟರ್ ಚಾಲು ಮಾಡ್ಲಿಕ್ಕೆ ಒಂದು ಮೂರ್ನಾಲ್ಕು ನಿಮಿಷ ಬೇಕು. ಸಿಂಗಲ್ ಇಂಜಿನ್ ಆದ್ರೆ ಇನ್ನೂ ಫಾಸ್ಟ್ ಹೋಗ್ಬಿಡ್ಬೋದು. ಇದು ಹೆಂಗೆ ಜನಕ್ಕೆ ಹೆಂಗೆ ಹೆಂಗೆ ತಿಳಿಸೋದು ಹೆಂಗಿದು? ಅದನ್ನ ಮುಚ್ಚಲಿಕ್ಕೆ ಒಂದು ಒಂದು ಪ್ರಯತ್ನ ಮಾಡೇ ಮಾಡ್ತಾರೆ. ಮತ್ತೆ ಇದೇ ಬಿಟ್ಟು ಇನ್ನೇನಿದೆ ನಮಗಿರಿ? ಒಂದು ಆರ್ಡಿನರಿ ಯಾವುದೋ ಮಿನಿಸ್ಟರ್ ಆಗಿನಿ, ಯಾವುದೋ ಲೇಬರ್ ಮಿನಿಸ್ಟರ್ ಆಗಿ ನನಗೆ ಟೈಮ್ ಸಿಗಲ್ಲ ಇಪ್ಪತ್ನಾಲ್ಕು ತಾಸು. ಇವ್ರು ಇಡೀ ದೇಶ ತಿರುಗಾಡಿ, ಪ್ರಪಂಚಗಳನ್ನ ತಿರುಗಾಡಿ, ವರ್ಷದಲ್ಲಿ ನೂರು ದಿವಸ ಹೊರದೇಶದಾಗಿದ್ದು ಇರೋ ದೇಶಗಳೆಲ್ಲ ಬರೀ ಎಲೆಕ್ಷನ್ ಮಾಡ್ಕೊಂಡು ದೇಶ ಹೆಂಗ್ ನಡೆಸ್ಬೋದು ಹೇಳ್ರಿ ನೋಡೋಣ. ಹೆಂಗ್ರಿ ದೇಶ ನಡೆಸ್ಬೋದು? ಎಲ್ಲನ ಇದೆಯಾ? ಮತ್ತೆ ಹೇಳ್ತಾರೆ ಇಪ್ಪತ್ತ ಇಪ್ಪತ್ನಾಲ್ಕು ತಾಸ್ನಾಗ ಹದಿನೆಂಟು ತಾಸು ಕೆಲಸ ಮಾಡ್ತಾರಂತೆ. ಎಲ್ಲಿ ಐತಪ್ಪ ಹದಿನೆಂಟು ತಾಸು ಕೆಲಸ ಮಾಡಿದ್ರೆ ಲೆಕ್ಕ ಬುಕ್ ಆಯ್ತಾ?
जो जो कांग्रेस के नेतागण यहाँ बोलते हैं, कांग्रेस सरहद के पार पाकिस्तानी टेलीविजन चैनल और उनके जर्नल्स इसका उपयोग करते हैं कि भारत का व्यू है। Is the chief minister of an important state of India. इनका खूब वायरल हो रहा है। और बाद में उन्होंने एक लंबा चौड़ा पोस्ट क्लैरिफाई किया, उसमें उन्होंने कहा कि बस और भी कोई खास बात नहीं की, खाली हमको देश में एक रूप रहना चाहिए। कर्नाटक के आबकारी मंत्री हैं R B Timmapur. ये तो कमाल है साहब, आतंकियों ने पर्यटकों को गोली मारने के पहले उनका धर्म नहीं पूछा। मुझे लगता है कि Pahalgam में जो हमला हुआ तो आतंकियों ने वहां मौजूद पर्यटकों से उनके धर्म के बारे में नहीं पूछा। फिर मैं कोट कर रहा हूं, कितने शर्म की बात है। प्रैक्टिकल तौर पर सोच करके देखो, जिस आदमी को गोली चलानी होगी वह किसी की जाति या धर्म पूछेगा, सीधा गोली मार देगा।
Santosh lad ಅವ್ರದ್ದು ಬೇರೆ ಬೇರೆ ರಾಜ್ಯದಲ್ಲಿ ಕಾಂಗ್ರೆಸ್ಸಿಗರ ಮಾತುಗಳು ಕೂಡ ವೈರಲ್ ಆಗ್ತಾ ಇದೆ, ಆಕ್ರೋಶಕ್ಕೆ ಕಾರಣ ಆಗಿದೆ. ಮಾತಾಡಿ ಪಾಕಿಸ್ತಾನ ಜೊತೆ ಮಾತುಕತೆಯಲ್ಲಿ ಬಗೆಹರಿಸ್ಕೊಳ್ಳೋಣ ಅನ್ನೋ ರೀತಿ ಸ್ಟೇಟ್ಮೆಂಟು, ಪಾಕಿಸ್ತಾನಕ್ಕೆ ನೀರು ಕೊಡಿ ಅನ್ನೋ ಮಟ್ಟಕ್ಕೆ ಕೆಲವರು ಮಾತಾಡ್ತಿರೋದು ಇದೇ ಕಾಂಗ್ರೆಸ್ ಹೈಕಮಾಂಡ್. ಜಯರಾಮ್ ರಮೇಶ್ ಅವರೆಲ್ಲ ಸ್ಟ್ರಿಕ್ಟ್ ಆಗಿ ಸಂದೇಶ ಕೊಟ್ಟಿದ್ದಾರೆ ಅಂತ ಸಿದ್ದರಾಮಯ್ಯನವ್ರಿಗೂ ಸಂದೇಶ ಬಂದಂಗೆನೆ, ಯಾರು Pahalgam ವಿಚಾರದಲ್ಲಿ ತುಟಿಕ್ ಪಿಟಿಕ್ ಅನ್ಬೇಡಿ, ಏನೇನೋ ಬಾಯಿಗೆ ಬಂದಂಗೆ ಮಾತಾಡಬೇಡಿ, ಕೇಂದ್ರದ ವಿರುದ್ಧ ಏನೋ ಒಂದು ಮಾತಾಡೋಕೆ ಹೋಗಿ ಇನ್ನೇನೋ ಹೇಳೋದು, Pahalgam ವಿಚಾರದಲ್ಲಿ ಪಾಕಿಸ್ತಾನದ ಬಗ್ಗೆ ಸಾಫ್ಟ್ ಅನ್ನೋ ರೀತಿಯಲ್ಲಿ ಸ್ಟೇಟ್ಮೆಂಟ್ಗಳು, ಇನ್ನು ಮುಂದೆ ಒಂದೇ ಒಂದು ಸ್ಟೇಟ್ಮೆಂಟ್ ಇಂಥದ್ದು ಬರಬಾರ್ದು ಅನ್ನುವಂಥ ಕಟ್ಟುನಿಟ್ಟಿನ ಎಚ್ಚರಿಕೆ ಕೊಟ್ಟು ಕಣ್ಣು ಕೆಂಪು ಮಾಡ್ಕೊಂಡಿದೆ ಕಾಂಗ್ರೆಸ್ ಹೈಕಮಾಂಡ್. ಓವೈಸಿನೇ ಪರವಾಗಿಲ್ಲ ಅನ್ಸ್ಬಿಡ್ತಾರೆ, ಯಾಕಂದ್ರೆ ಅವರು ಡೇ ಒನ್ನಿಂದ ಈ ಉಗ್ರರನ್ನ ಕಿತ್ತು ಬಿಸಾಕಿ, ಅವರನ್ನ ಧ್ವಂಸ ಮಾಡಿ ಅಂತ Modi ಪರವಾಗಿ ಈ ವಿಚಾರದಲ್ಲಿ ಮಾತಾಡ್ತಿದ್ದಾರೆ. ಅಟ್ಲೀಸ್ಟ್ ಇದು ದೇಶದ ಭದ್ರತೆ ಅಂತ ಸರ್ಕಾರದ ಪರವಾಗಿ ನಾವು ಇರ್ತೀವಿ ಅಂತಿದ್ದಾರೆ. ರೇವಂತ್ ರೆಡ್ಡಿ ಅವರು ಹೆಂಗ ಅಬ್ಬರಿಸಿದ್ರು, ಬಟ್ ನಮ್ಮ ಮುಖ್ಯಮಂತ್ರಿಗಳು, ಬೇರೆ ಬೇರೆ ಕಾಂಗ್ರೆಸ್ ನಾಯಕರ ಈ ಮಾತುಗಳು ಇಂಥ ಪರಿಸ್ಥಿತಿಯಲ್ಲಿ, ಅವ್ರ ಕಣ್ಣೀರು ನೋಡಿದ ಮೇಲೂ, ಹೆಣ್ಮಕ್ಳ ಕಣ್ಣೀರು ನೋಡಿದ ಮೇಲೆ ಇಂಥ ಪರಿಸ್ಥಿತಿಯಲ್ಲಿ ಈ ಮಾತುಗಳು ಬೇಕಿತ್ತಾ ಅಂತ ಅನಿಸುತ್ತೆ. ಒಮರ್ ಅಬ್ದುಲ್ಲಾ ಅವರೆಲ್ಲ ಈ ಪರಿಸ್ಥಿತಿಯಲ್ಲಿ ನಾನು ಸ್ವತಂತ್ರ ರಾಜ್ಯದ ಸ್ಥಾನಮಾನ ಮತ್ತೊಂದು ಏನೂ ಕೇಳಲ್ಲ, ನನ್ನಿಂದ ಆಗಿಲ್ಲ ಜನರನ್ನ ರಕ್ಷಣೆ ಮಾಡ್ಕೊಳ್ಳೋಕೆ ಇಲ್ಲಿ ಬಂದವ್ರನ್ನ, ಸೊ ನಾವೆಲ್ಲ ಸೇರ್ಕೊಂಡು ಪಾಕಿಸ್ತಾನದ ವಿರುದ್ಧ ಸಮರ ಸಾರಬೇಕು ಅಂತ ಒಗ್ಗಟ್ಟಿನ ಮಂತ್ರ ಪಠಿಸಿದ್ದಾರೆ. ಕೆಲವ್ರಿಗೆ ಮಾತ್ರ ಈ ಕ್ಷಣಕ್ಕೂ ಈ ಗಾಂಭೀರ್ಯತೆ ಅರ್ಥ ಆಗ್ತಿಲ್ವಲ್ಲ ಅನ್ನುವಂಥ ಆಕ್ರೋಶ ಸಿಡಿದಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.